ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ರಸ್ತೆಗಳು ಕೇವಲ ಸಂಚಾರ ಮಾರ್ಗಗಳಲ್ಲ, ಅವು ನಮ್ಮ ಜೀವನದ ಕಥೆಗಳನ್ನು ಹೇಳುತ್ತವೆ. ಆದರೆ ಕೆಲವು ರಸ್ತೆಗಳು ಕೇವಲ ಕಥೆಗಳನ್ನು ಹೇಳುವುದಿಲ್ಲ, ದುರದೃಷ್ಟವಶಾತ್ ಅವು ಜೀವಗಳನ್ನು ಬಲಿ ಪಡೆದುಕೊಳ್ಳುತ್ತವೆ. ಇಂದು ನಾವು ಕರ್ನಾಟಕದ ರಸ್ತೆ ಸುರಕ್ಷತೆಯ ಒಂದು ಗಂಭೀರದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ರಾಜ್ಯಾದ್ಯಂತ ಸಂಭವಿಸುತ್ತಿರುವ ಅಪಘಾತಗಳು ಆತಂಕಕಾರಿಯಾಗಿದ್ದು, ಪ್ರತಿದಿನ ಅನೇಕ ಜೀವಗಳು ಬಲಿಯಾಗುತ್ತಿವೆ. ನಾವು ಕರ್ನಾಟಕದ ಟಾಪ್ ಟೆನ್ ಅತಿ ಹೆಚ್ಚು ಅಪಘಾತಗಳನ್ನು ಕಂಡ ಅಥವಾ ಮೃತ್ಯುಕೂಪ ಎಂದು ಕುಖ್ಯಾತಿ ಪಡೆದ ರಸ್ತೆಗಳ ಬಗ್ಗೆ ಆಳವಾಗಿ ತಿಳಿದುಕೊಳ್ಳೋಣ. ಈ ರಸ್ತೆಗಳು ಏಕೆ ಅಪಾಯಕಾರಿಯಾಗಿದ್ದಾವೆ ಅನ್ನೋದನ್ನು ಕೂಡ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಇರ್ತದೆ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಿಸ್ ಮಾಡದೆ ಖಂಡಿತ ಒಂದು ಲೈಕ್ ಅಂತೂ ಮಾಡಿ. ಹಾಗೆ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಅಂಥ ಮೊದಲನೇ ಸ್ಥಾನದಲ್ಲಿ ಯಾವ್ಯಾವ ರಸ್ತೆಗಳು ಇದೆ ಅನ್ನೋದನ್ನ ಟಾಪ್ ಟೆನ್ನಿಂದ ನೋಡೋಣ. ನಂಬರ್ ಟೆನ್, ದೇಶದ ಸಿಲಿಕಾನ್ ವ್ಯಾಲಿ ಬೆಂಗಳೂರು. ಅದರ ವೇಗದ ಬೆಳವಣಿಗೆಯೊಂದಿಗೆ ಸಂಚಾರ ದಟ್ಟಣೆ ಮತ್ತು ಅಪಘಾತಗಳಿಗೂ ಕೂಡ ಕುಖ್ಯಾತಿ ಪಡೆದಿದೆ ಈ ಬೆಂಗಳೂರು. ನಗರದ ಹೊರವಲಯ ಅಥವಾ ಹೊರವರ್ತುಲ ರಸ್ತೆಗಳಾದ outer ring roads O R R, ಉದಾಹರಣೆಗೆ ಬೆಳ್ಳಂದೂರು, ವೈಟ್ಫೀಲ್ಡ್, ಕೆ ಆರ್ ಪುರಂ, ಮಹದೇವಪುರ ಮತ್ತು ಕಾಮಾಕ್ಷಿ ಪಾಳ್ಯದಂಥ ವಲಯಗಳಲ್ಲಿ ಅತಿ ಹೆಚ್ಚು ಅಪಘಾತಗಳು ಸಂಭವಿಸುತ್ತವೆ. ಈ ರಸ್ತೆಗಳು ನಗರದ ಪ್ರಮುಖ I T ಕಾರಿಡಾರ್ಗಳನ್ನು ಸಂಪರ್ಕಿಸುತ್ತವೆ. ಹೆಚ್ಚಿನ ವೇಗದ ವಾಹನಗಳು, ಅಸ್ತವ್ಯಸ್ತವಾದ ಚಾಲನೆ, ಸರ್ವಿಸ್ ರಸ್ತೆಗಳ ಕೊರತೆ, ಅಸಮರ್ಪಕ ಜಂಕ್ಷನ್ಗಳು ಮತ್ತು ಪಾದಚಾರಿಗಳ ನಿರ್ಲಕ್ಷ್ಯ ಈ ಅಪಘಾತಗಳಿಗೆ ಮುಖ್ಯ ಕಾರಣಗಳು. ರಾತ್ರಿ ಸಮಯದಲ್ಲಿ ಮಾರಣಾಂತಿಕ ಅಪಘಾತಗಳು ಈ ರಸ್ತೆಯಲ್ಲಿ ಹೆಚ್ಚಾಗಿ ನಡೆಯುತ್ತಿರುತ್ತವೆ. ನಂಬರ್ ನೈನ್, ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಉಡುಪಿ ವಿಭಾಗ. ಉಡುಪಿ ಜಿಲ್ಲೆಯಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿ ಸಿಕ್ಸ್ಟಿ ಸಿಕ್ಸ್, ಹಳೆಯ ಎನ್ ಎಚ್ ಸೆವೆಂಟೀನ್, ಅಪಘಾತಗಳ ಹಾಟ್ಸ್ಪಾಟ್ ಆಗಿದೆ. ವಿಶೇಷವಾಗಿ ಹೆಜಮಾಡಿ ಮತ್ತು ಶಿರೂರು ನಡುವಿನ ನೂರ ಏಳು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಅಪಘಾತಗಳು ಸಂಭವಿಸುತ್ತವೆ. ಅವೈಜ್ಞಾನಿಕ ರಸ್ತೆ ವಿನ್ಯಾಸ, ಅಪೂರ್ಣ ಸರ್ವಿಸ್ ರಸ್ತೆಗಳು, ಅನಧಿಕೃತ ಕಟೌಟ್ಗಳು ಮತ್ತು ರಾಂಗ್ ಸೈಡ್ ಡ್ರೈವಿಂಗ್ ಅಪಘಾತಗಳಿಗೆ ಈ ಪ್ರಮುಖ ಕಾರಣ ಅಂತ ಹೇಳಬಹುದು. ರಾತ್ರಿ ಸಮಯದಲ್ಲಿ ಅಸಮರ್ಪಕ ರಸ್ತೆ ದೀಪಗಳು ಮತ್ತು ಸೂಚನಾ ಫಲಕಗಳ ಕೊರತೆ ಅಪಘಾತಗಳನ್ನು ಇಲ್ಲಿ ಇನ್ನಷ್ಟು ಹೆಚ್ಚಿಸುತ್ತದೆ. ಸ್ಥಳೀಯ ಸಂಶೋಧನೆಯು ಈ ಮಾರ್ಗದಲ್ಲಿ ಟ್ವೆಂಟಿ ಒನ್ ಬ್ಲಾಕ್ ಸ್ಪಾಟ್ಗಳನ್ನು ಗುರುತಿಸಿದೆ. ಇದಕ್ಕೆ ಕಾರಣ ಎನ್ ಎಚ್ ಸಿಕ್ಸ್ಟಿ ಸಿಕ್ಸರ ದೃಶ್ಯಗಳು, ಕಿರಿದಾದ ರಸ್ತೆಗಳು, ನಿರ್ಮಾಣ ಹಂತದಲ್ಲಿರುವ ಸರ್ವಿಸ್ ರಸ್ತೆಗಳು, ಟ್ರಾಫಿಕ್ ದಟ್ಟಣೆ ಹಾಗೂ ಮಳೆಗಾಲದಲ್ಲಿ ರಸ್ತೆಯ ಸ್ವರೂಪದಿಂದ ಇಲ್ಲಿ ಹೆಚ್ಚು ಅಪಘಾತವಾಗ್ತವೆ. Number eight, Agumbe Ghat, N H one six nine A.
Shivamogga ಜಿಲ್ಲೆಯನ್ನ ಉಡುಪಿ ಜಿಲ್ಲೆಯೊಂದಿಗೆ ಸಂಪರ್ಕಿಸುವ ಆಗುಂಬೆ ಘಾಟ್ ರಸ್ತೆಯು ಪಶ್ಚಿಮ ಘಟ್ಟದ ಸುಂದರ ಆದರೆ ಅಪಾಯಕಾರಿ ಭಾಗವಾಗಿದೆ. ತೀವ್ರವಾದ ಇಳಿಜಾರುಗಳು, ಚಿಕ್ಕ ಚಿಕ್ಕದಾದ ಕಿರಿದಾದ ತಿರುವುಗಳು, ದಟ್ಟವಾದ ಮಂಜು ಮತ್ತು ಭಾರಿ ಮಳೆಗಾಲದ ಸಮಯದಲ್ಲಿ ಜಾರುವಂಥ ರಸ್ತೆಗಳು ಈ ಘಾಟ್ನಲ್ಲಿ ಇರ್ತವೆ. ಹಾಗಾಗಿ ಈ ಘಾಟನ್ನ ಅಪಾಯಕಾರಿ ಎಂದು ಕರೆಯಲಾಗುತ್ತದೆ. ಕಿರಿದಾದ ರಸ್ತೆಯಲ್ಲಿ ದೊಡ್ಡ ವಾಹನಗಳ ಸಂಚಾರವನ್ನು ಕೂಡ ನಿರ್ಬಂಧಿಸಲಾಗಿದ್ದರೂ ಅತಿ ವೇಗ ಮತ್ತು ಅಜಾಗರೂಕ ಚಾಲನೆಯಿಂದ ಅಪಘಾತಗಳು ಇಲ್ಲಿ ಸಂಭವಿಸುತ್ತವೆ. ಹಾಗೆ ಮಳೆಗಾಲದಲ್ಲಿ ಹೆಚ್ಚು ಅಪಘಾತ ಸಂಭವಿಸುತ್ತದೆ. ಕಾರಣ ಮಳೆಗಾಲದಲ್ಲಿ ಮಣ್ಣು ಕುಸಿತ ಉಂಟಾಗುತ್ತದೆ. ಹಾಗಾಗಿ ಹೆಚ್ಚಿನ ಅಪಘಾತ ಈ ಆಗುಂಬೆ ಘಾಟ್ ರೋಡ್ನಲ್ಲಿ ಸಂಭವಿಸುತ್ತದೆ. Number seven, Charmadi Ghat, N H seventy three. Dakshina Kannada ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳ ಗಡಿಯಲ್ಲಿರುವ ಈ ಚಾರ್ಮಾಡಿ ಘಾಟ್ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ತ್ರೀ ಇದು ಹಳೆಯ ಎನ್ ಎಚ್ ಟೂ ತ್ರೀ ಫೋರ್ನ ಭಾಗವಾಗಿದೆ. ಇದು ಆಗುಂಬೆಯಂತೆಯೇ ಕಡಿದಾದ ಇಳಿಜಾರು ಪ್ರದೇಶವಾಗಿದೆ ಮತ್ತು ಹೇರ್ಪಿನ್ ತಿರುವುಗಳನ್ನು ಹೊಂದಿದೆ. ಮಳೆಗಾಲದಲ್ಲಿ ದಟ್ಟವಾದ ಮಂಜು ಇಲ್ಲಿ ಬೀಳ್ತಾ ಇರುತ್ತೆ. ಆ ಸಮಯದಲ್ಲಿ ದೃಷ್ಟಿ ಮಿತಗೊಳಿಸಬಹುದು ಮತ್ತು ಜಾರುವಂಥ ರಸ್ತೆಗಳು ಈ ರಸ್ತೆಯಲ್ಲಿವೆ. ಹಾಗಾಗಿ ಅಪಘಾತಗಳಿಗೆ ಕಾರಣವಾಗುತ್ತವೆ. ಹಾಗೆ ಸುಂದರವಾದ ಭೂದೃಶ್ಯಗಳು ಈ ಚಾರ್ಮಾಡಿ ಘಾಟ್ನಲ್ಲಿ ಕಂಡುಬರುತ್ತದೆ. ಹಾಗಾಗಿ ಕೆಲವು ಸಮಯ ಈ ಸುಂದರವಾದ ಪ್ರಕೃತಿಯ ದೃಶ್ಯಗಳು ಚಾಲಕರನ್ನ ಅಥವಾ ಚಾಲಕರ ಮನಸ್ಸನ್ನ ಅಥವಾ ದೃಷ್ಟಿಯನ್ನ ವಿಚಲಿತಗೊಳಿಸಬಹುದು. ಇದು ಹೆಚ್ಚು ಜನಪ್ರಿಯ ಘಾಟ್ಗಳಲ್ಲಿ ಒಂದಾಗಿದ್ದು ಹೆಚ್ಚಿನ ವಾಹನ ಸಂಚಾರವನ್ನ ಕಾಣುತ್ತದೆ. ಹಾಗಾಗಿ ತಿರುವುಗಳಲ್ಲಿ ಹೋಗುವಾಗ ಹಾರ್ನ್ ಮಾಡಬೇಕು. ಹಾಗೆ ಮಂಜುಗಡ್ಡೆ ಇರುವಾಗ ಫಾಗ್ಲೈಟ್ಗಳನ್ನು ಬಳಸಿ ಮತ್ತು ನಿಧಾನವಾಗಿ ಚಲಿಸಬೇಕು. ಈ ರಸ್ತೆಯಲ್ಲೂ ಕೂಡ ಅತಿ ಹೆಚ್ಚು ಅಪಘಾತಗಳು ಸಂಭವಿಸುತ್ತವೆ. ಅಪಘಾತ ಅಂದ್ರೆ ವಾಹನಗಳು ನುಜ್ಜುಗುಜ್ಜಾಗುವುದಲ್ಲದೆ ಪಾತಾಳಕ್ಕೆ ಹೋಗುವ ಸಂಭವ ಉಂಟು. Number six, Shiradi Ghat, N H seventy five. Bengaluru Mangaluru ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ ಹಳೆಯ ಎನ್ ಎಚ್ ಫೋರ್ಟಿ ಏಟ್ರ ಭಾಗವಾಗಿರುವ ಶಿರಾಡಿ ಘಾಟ್ ಹಾಸನ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳನ್ನು ಸಂಪರ್ಕಿಸುತ್ತದೆ. ಇದು ಘಾಟ್ ರಸ್ತೆಗಳಲ್ಲಿ ಅತ್ಯಂತ ಕುಖ್ಯಾತಿ ಪಡೆದಿದೆ. ಭಾರೀ ಮಳೆ, ಕಳಪೆ ರಸ್ತೆ ಗುಣಮಟ್ಟ, ದೊಡ್ಡ ಗುಂಡಿಗಳು ಮತ್ತು ಬದಿಗಳಲ್ಲಿ ಮಣ್ಣು ಕುಸಿತಗಳು ಅಪಘಾತಗಳಿಗೆ ಕಾರಣವಾಗುತ್ತವೆ. ಕಾಂಕ್ರೀಟ್ ರಸ್ತೆ ನಿರ್ಮಿಸಿದರೂ ಕೆಲವು ಭಾಗಗಳಲ್ಲಿ ಅದರ ನಿರ್ವಹಣೆ ಸವಾಲಾಗಿ ಎದ್ದಿದೆ. ವೇಗದ ವಾಹನಗಳ ದಟ್ಟಣೆ ಮತ್ತು ದೊಡ್ಡ ಲಾರಿಗಳ ಸಂಚಾರವು ಈ ರಸ್ತೆಯನ್ನು ಮತ್ತಷ್ಟು ಅಪಾಯಕಾರಿಯನ್ನಾಗಿಸುತ್ತದೆ. ಹಾಗಾಗಿ ಹೆಚ್ಚು ವಾಹನಗಳ ಸಂಚಾರ ಈ ರಸ್ತೆಯಲ್ಲಿ ಓಡಾಡುವುದರಿಂದ ಮಳೆಗಾಲದಲ್ಲಿ ಹೆಚ್ಚಾಗಿ ಅಪಘಾತಗಳು ಸಂಭವಿಸುತ್ತವೆ. ಇನ್ನು number five, Bengaluru Mysuru expressway N H two seven five. ಇತ್ತೀಚೆಗೆ ಉದ್ಘಾಟನೆಗೊಂಡ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ ವೇಗದ ಸಂಚಾರಕ್ಕಾಗಿ ವಿನ್ಯಾಸಗೊಳಿಸಿದರು. ಆದರೆ ದುರದೃಷ್ಟವಶಾತ್ ಇದು ಅತಿ ಹೆಚ್ಚು ಮಾರಣಾಂತಿಕ ಅಪಘಾತಗಳಿಗೆ ಸಾಕ್ಷಿಯಾಗಿದೆ. ಅತಿ ವೇಗ, ಲೇನ್ ಶಿಸ್ತು ಇಲ್ಲದಿರುವುದು, ಅನಧಿಕೃತ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಗಳು ಮತ್ತು ಕೆಲವು ಕಡೆ ಅವೈಜ್ಞಾನಿಕ ವಿನ್ಯಾಸ ಅಪಘಾತಗಳಿಗೆ ಕಾರಣವಾಗಿವೆ. ಚನ್ನಪಟ್ಟಣ ಹಾಗೂ ಮಂಡ್ಯ ವಿಭಾಗವು ವಿಶೇಷವಾಗಿ ಅಪಾಯಕಾರಿ ಎಂದು ಗುರುತಿಸಲಾಗಿದೆ. ವಾಹನ ಚಾಲಕರು ಹೆಚ್ಚಿನ ವೇಗಕ್ಕೆ ಹೊಂದಿಕೊಳ್ಳದೆ ಅಜಾಗರೂಕ ಚಾಲನೆ ಮಾಡುವ ಪ್ರಕರಣಗಳು ಇಲ್ಲಿ ಹೆಚ್ಚಾಗಿವೆ. ಹಾಗಾಗಿ ಈ ರಸ್ತೆಯಲ್ಲಿ ಹೆಚ್ಚಾಗಿ ಅಪಘಾತಗಳು ಕಂಡುಬರುತ್ತಿವೆ. Number four, Hirekerur Ranebennur state highway. Hirekerur ತಾಲೂಕಿನ ಮಾಸೂರು ಗ್ರಾಮದಿಂದ ರಾಣಿಬೆನ್ನೂರು ನಗರವನ್ನು ಸಂಪರ್ಕಿಸುವ ಈ ರಾಜ್ಯ ಹೆದ್ದಾರಿಗಳು, ಅದಕ್ಕೆ ಸಮೀಪದ ರಸ್ತೆಗಳು ಕಳಪೆ ರಸ್ತೆ ಗುಣಮಟ್ಟದಿಂದಾಗಿ ಹೆಚ್ಚು ಅಪಘಾತ ವಲಯವಾಗಿ ಮಾರ್ಪಟ್ಟಿವೆ. ಇಲ್ಲಿನ ರಸ್ತೆಯುದ್ದಕ್ಕೂ ದೊಡ್ಡ ದೊಡ್ಡ ಗುಂಡಿಗಳು, ಹಾಗೆ ಅಗಲವಿಲ್ಲದ ರಸ್ತೆಗಳು, ಹಾಗೆ ಕಳಪೆ ನಿರ್ವಹಣೆ ಮಾಡಿರುವಂಥ ರಸ್ತೆಗಳು ಇಲ್ಲಿನ ಅಪಘಾತಗಳಿಗೆ ಕಾರಣ ಅಂತ ಹೇಳ್ಬೋದು. ವಿಶೇಷವಾಗಿ ಇಲ್ಲಿ ಮಳೆಗಾಲದಲ್ಲಿ ಇಲ್ಲಿನ ಗುಂಡಿಗಳು ನೀರಿನಿಂದ ತುಂಬಿ ಅಪಾಯ ಹೆಚ್ಚಿಸ್ತಾ ಇರ್ತವೆ. ದ್ವಿಪಥವಾಗಿ ಅಭಿವೃದ್ಧಿಪಡಿಸದಿರುವುದು ಇಲ್ಲಿಗೆ ಮೊದಲ ಕಾರಣವಾಗಿ ಕಂಡುಬರುತ್ತದೆ. ಹಾಗೆ ವಾಹನಗಳ ದಟ್ಟಣೆ ಸಂಚಾರ ಇನ್ನಷ್ಟು ಅಪಾಯವನ್ನ ಉಂಟು ಮಾಡಿದೆ. ಹಾಗಾಗಿ ಈ ರಸ್ತೆಯಲ್ಲೂ ಕೂಡ ಹೆಚ್ಚು ಅಪಘಾತಗಳು ಸಂಭವಿಸ್ತಾ ಇರ್ತದೆ. ನಂಬರ್ ತ್ರೀ, ಬೆಂಗಳೂರು ಚಿತ್ರದುರ್ಗ ವಿಭಾಗದ ನ್ಯಾಷನಲ್ ಹೈವೇ. ಬೆಂಗಳೂರಿನಿಂದ ಹೊರಟು ಚಿತ್ರದುರ್ಗದ ಕಡೆಗೆ ಸಾಗುವ ರಾಷ್ಟ್ರೀಯ ಹೆದ್ದಾರಿ ಫೋರ್ಟಿ ಏಯ್ಟ್, ಹಳೆಯ ಎನ್ ಎಚ್ ಫೋರ್, ಇದು ಭಾರತದ ಅತ್ಯಂತ ಹೆಚ್ಚು ಸಂಚಾರ ದಟ್ಟಣೆಯನ್ನು ಹೊಂದಿರುವಂಥ ಹೆದ್ದಾರಿಗಳಲ್ಲಿ ಒಂದಾಗಿದೆ. ಹೆಚ್ಚಿನ ವೇಗದ ಸಂಚಾರ, ನಿರ್ಲಕ್ಷ್ಯದ ಓವರ್ಟೇಕಿಂಗ್, ಹಾಗೆ ಈ ದಾರಿಯಲ್ಲಿ ಅಡ್ಡಾದಿಡ್ಡಿಯಾಗಿ ಬರುವ ಪಾದಚಾರಿಗಳು, ಇಲ್ಲಿನ ಸ್ಥಳೀಯ ವಾಹನಗಳು ಅಪಘಾತಗಳಿಗೆ ಕಾರಣವಾಗಿ ಕಾಣಲ್ಪಡ್ತದೆ. ವಿಶೇಷವಾಗಿ ಚಿತ್ರದುರ್ಗ ಬೈಪಾಸ್ ಮತ್ತು ಬೆಂಗಳೂರು ಹೊರವಲಯದಲ್ಲಿ ಅಜಾಗರೂಕ ಚಾಲನೆ ಹೆಚ್ಚು. ಹಾಗಾಗಿ ಈ ರಸ್ತೆಯಲ್ಲಿ ಅತಿ ಹೆಚ್ಚು ಅಪಘಾತಗಳು ಕೂಡ ಸಂಭವಿಸ್ತವೆ. ಇನ್ನು ನಂಬರ್ ಟು, ತುಮಕೂರು ಜಿಲ್ಲೆಯ ಹೆದ್ದಾರಿಗಳು. ಕರ್ನಾಟಕದಲ್ಲಿ ರಸ್ತೆ ಅಪಘಾತಗಳಲ್ಲಿ ಹೆಚ್ಚು ಸಾವು ನೋವು ಸಂಭವಿಸುವ ಜಿಲ್ಲೆಗಳಲ್ಲಿ ತುಮಕೂರು ಸಹ ಪ್ರಮುಖ ಸ್ಥಾನದಲ್ಲಿದೆ. ರಾಷ್ಟ್ರೀಯ ಹೆದ್ದಾರಿ ಫೋರ್ಟಿ ಏಯ್ಟ್ ಮತ್ತು ಸೆವೆಂಟಿ ಫೈವ್, ಹಳೆಯ ಎನ್ ಎಚ್ ಫೋರ್ ಮತ್ತು N H two nought six ಈ ಜಿಲ್ಲೆಯ ಮೂಲಕ ಹಾದು ಹೋಗುತ್ತವೆ. ಈ ರಸ್ತೆಗಳಲ್ಲಿ ಏಕರೂಪದ ವಿನ್ಯಾಸ ಇಲ್ಲದಿರುವುದು, ಕೆಲವು ಕಡೆ ಚಿಕ್ಕ ಚಿಕ್ಕದಾದ ರಸ್ತೆಗಳು ಇದ್ದಕ್ಕಿದ್ದಂತೆ ಅಗಲವಾಗಿರುವುದು ಮತ್ತು ಹಳ್ಳಿಗಳು ರಸ್ತೆ ಅಂಚಿನಲ್ಲಿ ಇರುವುದು ಅಪಘಾತಗಳಿಗೆ ಕಾರಣ. ಅತಿಯಾದ ವೇಗ, ರಾತ್ರಿ ಸಮಯದಲ್ಲಿ ಇಲ್ಲಿ ಅಸಮರ್ಪಕವಾದ ರಸ್ತೆ ದೀಪಗಳು ಇಲ್ಲ, ಹಾಗೆ ಮತ್ತು ಚಾಲಕರ ನಿರ್ಲಕ್ಷ್ಯವೂ ಕೂಡ ಇಲ್ಲಿ ಅಪಘಾತಗಳ ಸಂಖ್ಯೆಯನ್ನ ಹೆಚ್ಚಿಸುತ್ತಿವೆ.
ನಂಬರ್ ಒನ್, ಬೆಳಗಾವಿ ಜಿಲ್ಲೆಯ ಹೆದ್ದಾರಿಗಳು, ಎನ್ ಎಚ್ ಫೋರ್ಟಿ ಏಟ್. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಅವಧಿಯಲ್ಲಿ ಬೆಳಗಾವಿ ಜಿಲ್ಲೆಯು ರಸ್ತೆ ಅಪಘಾತದಿಂದಾಗಿ ಗರಿಷ್ಠ ಜೀವಗಳನ್ನು ಬಲಿ ಪಡೆದು ರಾಜ್ಯದಲ್ಲಿ ಮೊದಲ ಸ್ಥಾನದಲ್ಲಿದೆ. ರಾಷ್ಟ್ರೀಯ ಹೆದ್ದಾರಿ ಫೋರ್ಟಿ ಏಟ್, ಮುಂಬೈ ಬೆಂಗಳೂರು ಹೆದ್ದಾರಿ ಈ ಜಿಲ್ಲೆಯ ಪ್ರಮುಖ ಅಪಘಾತ ವಲಯಗಳಲ್ಲಿ ಒಂದಾಗಿದೆ. ಬೆಳಗಾವಿ ಭೌಗೋಳಿಕವಾಗಿ ದೊಡ್ಡ ಜಿಲ್ಲೆಯಾಗಿದ್ದು, ಇಲ್ಲಿನ ಹೆದ್ದಾರಿಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಟ್ರಕ್ಗಳು ಮತ್ತು ಹೊರರಾಜ್ಯದ ವಾಹನಗಳ ಸಂಚಾರವಿರುತ್ತದೆ. ಮಹಾರಾಷ್ಟ್ರದ ಚಾಲನಾ ಶೈಲಿಗಳು ಕರ್ನಾಟಕದ ರಸ್ತೆ ಪರಿಸ್ಥಿತಿಗಳಿಗೆ ಹೊಂದಿಕೆಯಾಗದಿರುವುದು, ಹಾಗೆ ಅತಿ ವೇಗ ಮತ್ತು ರಸ್ತೆ ನಿಯಮಗಳನ್ನು ಅರ್ಥ ಮಾಡಿಕೊಳ್ಳದಿರುವುದು ಅಪಘಾತಗಳಿಗೆ ಕಾರಣ ಎಂದು ಇಲ್ಲಿ ಗುರುತಿಸಲಾಗಿದೆ. ಹಾಗೆ ಆರ್ ಟಿ ಒಗಳಲ್ಲಿನ ಭ್ರಷ್ಟಾಚಾರ ಮತ್ತು ವಾಹನಗಳ ಫಿಟ್ನೆಸ್ ಪರಿಶೀಲನೆಯಲ್ಲಿನ ಲೋಪದೋಷಗಳು ಕೂಡ ಇಲ್ಲಿನ ಅಪಘಾತಗಳಿಗೆ ಕಾರಣವಾಗುತ್ತವೆ. ಹಾಗಾಗಿ ಬೆಳಗಾವಿ ಜಿಲ್ಲೆಯಲ್ಲಿನ ಈ ರಸ್ತೆ ಅತಿ ಹೆಚ್ಚು ಅಪಘಾತ ವಲಯವಾಗಿದೆ. ಸ್ನೇಹಿತರೆ, ನಾವು ನೋಡಿದಂತೆ ಕರ್ನಾಟಕದ ಈ ರಸ್ತೆಗಳು ಅಪಘಾತಗಳಿಗೆ ಪ್ರಮುಖ ಕಾರಣಗಳಾಗಿವೆ. ಯಾಕಂದರೆ ಕಳಪೆ ರಸ್ತೆ ನಿರ್ವಹಣೆ, ಅವೈಜ್ಞಾನಿಕ ವಿನ್ಯಾಸ ಮತ್ತು ಚಾಲಕರ ನಿರ್ಲಕ್ಷ್ಯ, ಇವು ಮೂರು ಒಟ್ಟಾಗಿ ಮೃತ್ಯು ಕೂಪಗಳನ್ನು ಸೃಷ್ಟಿಸುತ್ತಿವೆ. ರಸ್ತೆ ಸುರಕ್ಷತೆ ಕೇವಲ ಸರ್ಕಾರದ ಜವಾಬ್ದಾರಿ ಅಲ್ಲ, ಅದು ಪ್ರತಿಯೊಬ್ಬ ವಾಹನ ಚಾಲಕ, ಪಾದಚಾರಿ ಮತ್ತು ರಸ್ತೆ ಬಳಕೆದಾರರ ಜವಾಬ್ದಾರಿಯಾಗಿರುತ್ತದೆ. ಹಾಗಾಗಿ ಸ್ನೇಹಿತರೆ, ನಿಮ್ಮ ಮತ್ತು ನಿಮ್ಮ ಪ್ರೀತಿ ಪಾತ್ರರ ಸುರಕ್ಷತೆ ನಿಮ್ಮ ಕೈಯಲ್ಲೇ ಇದೆ. ಯಾವಾಗಲೂ ಸುರಕ್ಷಿತವಾಗಿ ಚಲಿಸಿ, ರಸ್ತೆ ನಿಯಮಗಳನ್ನು ಪಾಲಿಸಿ ಮತ್ತು ಇನ್ನೊಬ್ಬರ ಜೀವನವನ್ನು ಅಪಾಯಕ್ಕೆ ಸಿಲುಕಿಸಬೇಡಿ. ನೆನಪಿಡಿ, ಒಂದು ಕ್ಷಣದ ಅಜಾಗರೂಕತೆ ಜೀವಮಾನದ ದುಃಖಕ್ಕೆ ಕಾರಣವಾಗಬಹುದು. ಓಕೆ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋವನ್ನು ಖಂಡಿತ ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಇದೇ ರೀತಿ ಇಂಟ್ರೆಸ್ಟಿಂಗ್ ಟಾಪಿಕ್ಗೋಸ್ಕರ ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.